ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದ್ರೆ, ಇವತ್ತಿನ ರೆಸಿಪಿ ಕೇಳಿದ್ರೆ ನೋಡ್ರಿ ನೀವು ದಂಗಾಗಿ ಹೋಗ್ತೀರಾ, ಆಶ್ಚರ್ಯ ಆಗುತ್ತೆ ನಿಮಗೆ. ಅಂಥ ರೆಸಿಪಿಯನ್ನು ನಮ್ಮ ಒಬ್ಬ ಯೂಟ್ಯೂಬ್ ಸಬ್ಸ್ಕ್ರೈಬರ ಕೇಳ್ಯಾರ್ರಿ. ಅದು ಏನಪ್ಪ ಅಂದರೆ, ಇದುವರೆಗೂ ನಾನು ಈ ಜನ್ಮದಾಗಲ್ರಿ ಯಾವತ್ತೂ ಇಂಥ ರೆಸಿಪಿ ಹೆಸರನ್ನು ನಾನು ಮಾಡಿ ತೋರಿಸ್ರಿ ಅನ್ನೋದನ್ನು ಕೇಳಿಲ್ಲ ರೀ. ಇದೇ ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು, ನೋಡ್ತಾ ಇರೋದು. ಆ ಕಮೆಂಟ್ ನೋಡಿದ ತಕ್ಷಣ ನನಗೆ ದಂಗಾಗಿ ಹೋದರಿ. ಒಂದು ಕ್ಷಣ ನನಗೆ ಏನು ಕಮೆಂಟಿಗೆ ಆನ್ಸರ್ ಮಾಡ್ಬೇಕಂತ ಗೊತ್ತಾಗಲಿಲ್ಲ. 10 ನಿಮಿಷ ಮೌನವಾಗಿ ಕುಂತ್ಕೊಂಡ್ಬಿಟ್ರಿ. ಅಂಥ ಕಮೆಂಟ್ ಮಾಡ್ಯಾರ್ರಿ ಅವರು. ಏನಪ್ಪ ಆ ರೆಸಿಪಿ ಕಮೆಂಟ್ ಮಾಡಿದ್ದು, ಆ ರೆಸಿಪಿ ಯಾವುದು ಅಂತಂದ್ರೆ ಆಕಳ ಗಂಜಲಿ ಮಾಡೋದು ತೋರಿಸ್ಬೇಕಂತ್ರಿ. ಇವಾಗ ಇಷ್ಟು ದಿವಸ ಆದರೂ, ಇಷ್ಟು ವರ್ಷ ಆದರೂ ಯಾರನ್ನ ಇಂಥ ರೆಸಿಪಿ ಕೇಳಿರೇನ್ರಿ ನೀವು? ಇಲ್ಲ, ಹೌದಿಲ್ರಿ? ಯಾರ್ಯಾರೋ ಖಾರ ಹೋಳ್ಗೆ ಮಾಡಿ ತೋರಿಸ್ರಿ, ಚಕ್ಲಿ ಮಾಡಿ ತೋರಿಸ್ರಿ, ನಿಪ್ಪಟ್ಟು ಮಾಡಿ ತೋರಿಸ್ರಿ, ಮತ್ತು ಕಾಜು ಕಡಾಯಿ ಮಾಡಿ ತೋರಿಸ್ರಿ, ಏನೇನೋ ರೆಸಿಪಿ ಕೇಳ್ತಾರ್ರಿ. ಆದ್ರೆ ಇವ್ರು ಕೇಳಿದ್ರಿ ಆಕಳ ಗಂಜಲಿ ಅಂತ್ರಿ. ಇವ್ರಿಗೆ ಆಕಳ ಗಂಜಲಿ ಮಾಡಿ ತೋರಿಸ್ಬೇಕಂತ್ರಿ. ಅದನ್ನು ಕಮೆಂಟ್ ನೋಡಿದ ತಕ್ಷಣ ನನ್ನ ದಿಗಲ ಬಿಡಿತ್ರಿ. ಈ ಆಕಳ ಗಂಜಲಿ ಏನಪ್ಪ ಇವ್ರು ಕೇಳಾರ, ಹೆಂಗಪ್ಪ ಮಾಡಿ ತೋರಿಸ್ಬೇಕು ಅಂಥೇಳಿ 10 ನಿಮಿಷ ಕೂಲಾಗಿ ಕಣ್ಣು ಮುಚ್ಕೊಂಡು ಕುಂತ್ಬಿಟ್ಟೆ ರೀ. ನನ್ಗೆ ಏನು ಕಮೆಂಟಿಗೆ ಆನ್ಸರ್ ಮಾಡ್ಬೇಕಂತನೇ ಗೊತ್ತಾಗ್ಲ ರೀ. ಇದುವರೆಗೂ ನಾ ಕಮೆಂಟಿಗೆ ಅವ್ರಿಗೆ ಆನ್ಸರ್ನು ಮಾಡಿಲ್ರಿ ನಾನು. ಆಮೇಲೆ ನಂತರ ನೋಡ್ರಿ, ಒಂದು 30 ನಿಮಿಷ ಆಲೋಚನೆ ಮಾಡಿದ್ದೀನಿ ರೀ ನಾನು, ಆಕಳ ಗಂಜಲಿ ಯಾವ ರೀತಿಯಾಗಿ ಮಾಡಿ ತೋರಿಸ್ಬೇಕಪ್ಪ ಅಂಥೇಳಿ. ಅದು ಒಂದು ಕೇಳಿರೋದೊಂದು ಇಂಪಾರ್ಟೆಂಟ್ ಕ್ವಶನೇ ಅವರು. ಯಾಕಂತಂದ್ರೆ ಅದು ಆಕಳ ಗಂಜಲಿ ಅಂದ್ರೆ ಭಾಳ ಅಂದ್ರೆ ಭಾಳ ಶ್ರೇಷ್ಠವಾಗಿದ್ರಿ ಅದು. ಆದ್ರೆ ಅದು ಆಕಳ ಗಂಜಲಿಂದ ಬರುವಂಥದ್ದನ್ನು ನಾವು ರೆಸಿಪಿ ಯಾವ ರೀತಿಯಾಗಿ ಮಾಡಿಬಿಡಬೇಕು ಅಂಥೇಳಿ ಭಾಳ ಅಂದ್ರೆ ಭಾಳ ಈ ಬ್ರೈನಿಗೆ ಭಾಳ ವರ್ಕ್ ಕೊಟ್ಟೆ ರೀ ನಾನು. ಅವಾಗ ನನಗೊಂದು ಹೊಳಿತ್ರಿ ಐಡಿಯಾ. ಇವತ್ತು ಅದೇ ಆಕಳ ಗಂಜಲಿಯನ್ನು ರಾಮಕೃಷ್ಣ ರೆಡಿಯಾ ಅನ್ನೋರು ಕಮೆಂಟ್ ಮಾಡ್ಯಾರ್ರಿ. ಅವರಿಗೋಸ್ಕರ ಇವತ್ತು ಆಕಳ ಗಂಜಲಿ ಮನೆಯಲ್ಲಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ಬರ್ರಿ, ಹಂಗಾದ್ರೆ ಅದಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ತಡ ಮಾಡ್ದ ರೆಸಿಪಿ ಕಡೆಗೆ ಹೋಗೋಣ ಬರ್ರಿ. ಬರ್ರಿ, ಈ ಆಕಳ ಗಂಜಲಿ ಮಾಡಾಕ ಏನೇನೆಲ್ಲ ಸಾಮಗ್ರಿ ಬೇಕು, ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇವಾಗ ನಾ ಕಿಚನಿಗೆ ಬಂದೇನ್ರಿ. ಬರ್ರಿ, ರೆಸಿಪಿ ಶುರು ಮಾಡಿಬಿಡೋಣ. ಆಕಳ ಗಂಜಲಿಗೆ ಬೇಕಾಗುವಂಥ ಸಾಮಗ್ರಿಗಳು ಏನೇನು ಸಾಮಾನು ಬೇಕು ಅಂತ ನೋಡ್ಕೊಂಡ್ರಲ್ಲ. ಇವಾಗ ಗಂಜಲಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲನೇ ಸ್ಟೆಪ್ಪಿನಲ್ಲಿ ಆಕಳ ಗಂಜಲಿಯನ್ನು ಮಾಡಾಕ ಒಂದು ಪಾತ್ರೆ ತಗೊಳ್ರಿ. ಅದ್ರೊಳಗೆ ನೋಡ್ರಿ, ಅರ್ಧ ಲೀಟ್ರಷ್ಟು ಬಿಸ್ಲರಿ ನೀರು ಹಾಕಾಕತ್ತೀನಿ ರೀ ನಾನು. ನೋಡ್ರಿ, ಇದು 500 ml ಐತ್ರಿ ಇದು ಬಾಟಲ್. ಅದನ್ನು ಹಾಕಾಕತ್ತೀನಿ ರೀ. ಈ ಪಾತ್ರೆ ಒಳಗೆ ಹಾಕ್ರಿ.
ಈಗೆಲ್ಲ ಹಾಕಾಯ್ತು ರೀ. ಇನ್ನು ಎರಡನೇ ಇಂಗ್ರೀಡಿಯೆಂಟ್ ಏನಪ್ಪ ಅಂದ್ರೆ ಉಪ್ಪು ರೀ. ಉಪ್ಪು ಎಷ್ಟು ಹಾಕಬೇಕು ಅಂತಂದ್ರೆ ನೋಡ್ಕೊರಿ, ಇಲ್ಲಿ ಸ್ವಲ್ಪ ಹಾಕ್ಬೇಕು ರೀ, ಇಷ್ಟೇ ರೀ. 3ರಿಂದ 4 ಹಳ್ಳ ರೀ ಅರ್ಧ ಲೀಟ್ರಿಗೆ. ನಂತರ ಮೂರನೇ ಇಂಗ್ರೀಡಿಯೆಂಟ್ ನಮಗಿದು ಟರ್ಮರಿಕ್ ಅಂದ್ರೆ ಅರಿಶಿಣ ಪುಡಿ. ಹೋಮ್ ಮೇಡ್ ಆದರೆ ತುಂಬಾ ಒಳ್ಳೇದು ರೀ. ಇದು ಎಷ್ಟು ಹಾಕ್ಬೇಕಪ್ಪ ಅಂದ್ರೆ ಈಗ ನಮ್ಮ ಮಸಾಲೆ ಸ್ಪೂನೊಳಗೆ ಸ್ಪೂನ್ ಇರ್ತೈತಲ್ರಿ, ಆ ಸ್ಪೂನಿನಿಂದ 1 ಸ್ಪೂನ್ ಹಾಕ್ಬೇಕ್ರಿ ನಾವು. ಇಲ್ಲ ನೋಡ್ರಿ, 1 ಸ್ಪೂನ್ ರೀ. ಅರ್ಧ ಲೀಟರ್ಗೆ 4 ಹಳ್ಳು ಉಪ್ಪು, 1 ಸ್ಪೂನು ಸಣ್ಣ ಸ್ಪೂನಿಂದ 1 ಸ್ಪೂನ್ ಅರಿಶಿಣವನ್ನು ಹಾಕಿ ಇವಾಗ ನಾಲ್ಕನೇ ಸ್ಟೆಪ್ಪ ಗ್ಯಾಸನ್ನು ಹಚ್ಚಿ ಬಿಸಿ ಮಾಡ್ಕೊಳ್ಳೋದ್ರಿ ಇದನ್ನು. ಇದು ನೋಡ್ರಿ, ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ಚೆನ್ನಾಗಿ ನಾವು ಇದನ್ನು ಬಿಸಿ ಮಾಡ್ಬೇಕ್ರಿ. ನೋಡ್ರಿ, ನಾನು ಫ್ಲೇಮನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಪೂರ್ತಿ ಹೈನೂ ಇಲ್ಲ, ಪೂರ್ತಿ ಲೋನೂ ಇಲ್ಲ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಬೇಕ್ರಿ. ಇದನ್ನು ಸಳಮಳ ಸಳಮಳ ಕುದಿಸ್ಬೇಕ್ರಿ. ಒಂದು 5 ನಿಮಿಷ ಕುದಿಸ್ರಿ. ಸಲ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ರಿ. ಈಗ ನೋಡ್ರಿ, ಚೆನ್ನಾಗಿ ಕುದಿಯಾಕತೈತೆ ನೋಡ್ರಿ. ಈಗ ಒಂದು ಸ್ಪೂನ್ ತೊಗೋರಿ, ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡಿರಿ. ಇದನ್ನು ನೋಡ್ರಿ, 3ರಿಂದ 4 ನಿಮಿಷ ಚೆನ್ನಾಗಿ ನಾವು ಸಳಮಳ ಸಳಮಳ ಅಂತ ಕುದಿಸ್ಬೇಕ್ರಿ. ಚೆನ್ನಾಗಿ ನಾವು ಕುದಿಸಿದ್ವಿ ಅಂತಂದ್ರೆ ನಮ್ಮ ಆಕಳ ಗಂಜಲಿ ಮಾಡಾಕ ಸಿರಫ ರೆಡಿ ಆಗತ್ತೆ ರೀ. ಈಗ ಚೆನ್ನಾಗಿ ಕುದ್ದಾತ್ರೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೇನ್ರಿ. ಇದು ಇನ್ನು ಆಕಳ ಗಂಜಲಿ ನಮಗೆ ರೆಡಿ ಆಗಿಲ್ರಿ. ಇದಕ್ಕಿನ್ನ 2 ಸಾಮಗ್ರಿಯನ್ನು ಸೇರಿಸ್ಬೇಕ್ರಿ. ಅವಾಗ ನಮ್ಮ ಆಕಳ ಗಂಜಲಿ ಅನ್ನೋದು ರೆಡಿ ಆಗತ್ರಿ. ಮೊದಲನೇದು ಏನಪ್ಪ ಅಂದ್ರೆ ರೋಸ್ ವಾಟರ್. ಈ ರೋಸ್ ವಾಟರ್ ಎಷ್ಟು ಹಾಕ್ಬೇಕಪ್ಪ ಅಂದ್ರೆ 2 ಡ್ರಾಪ್ಸ್ ರೀ. ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಎರಡೇ ಎರಡು ಡ್ರಾಪ್ಸ್ ಹಾಕ್ರಿ. ಈಗ ನೋಡ್ರಿ, ನಮ್ದು ಇಲ್ಲಿವರೆಗೆ ಇತ್ತ ನೀರು ಇಷ್ಟು ಕುದೈತ್ರಿ ನಮ್ದು. ಈಗ ಹಂಗೆ ಕುದಿಸಿದ್ವಿ ಅಂದ್ರೆ ಪರ್ಫೆಕ್ಟ್ ಆಗಿರುವಂಥ ಆಕಳ ಗಂಜಲಿ ನಮ್ಮ ರೆಡಿ ಆಗತ್ತೆ ರೀ. ಇನ್ನು ಎರಡನೇ ಇಂಗ್ರೀಡಿಯೆಂಟ್ ಏನಪ್ಪ ಅಂದ್ರೆ ಲಿಂಬೆಹಣ್ಣಿನ ರಸ 5ರಿಂದ 6 ಡ್ರಾಪ್ಸ್ ಹಾಕಿದ್ರೆ ಸಾಕಾಗತ್ತೆ ರೀ. ಈಗ ನಾವು ಹಾಕಿದ್ವಿ ಅಲ್ರಿ ಲಿಂಬೆಹಣ್ಣಿನ ರಸ, ಕಲರ್ ಚೇಂಜ್ ಆಗ್ತಾ ಬರುತ್ತೆ ನೋಡ್ರಿ. ಇದು ನೋಡ್ರಿ, ಇವಾಗ ಕಲರ್ ಚೇಂಜ್ ಆಯ್ತು ರೀ. ಇವಾಗ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಆಕಳ ಗಂಜಲಿಯ ಕಲರ್ ಬಂತ್ರಿ ಇದು. ನೋಡ್ರಿ, ಒಂದ್ಸಲ ಮಿಕ್ಸ್ ಮಾಡ್ರಿ ಎಲ್ಲಾನು. ಮಿಕ್ಸ್ ಮಾಡಿ ಇದನ್ನ ಇವಾಗ ನೋಡ್ರಿ, ಡೈರೆಕ್ಟಾಗಿ ಇವಾಗ ನಾನು ಗ್ಲಾಸಿಗೆ ಹಾಕಾಕತ್ತೀನಿ ರೀ. ನಿಮ್ದು ಏನಾದರೂ ಬೀಜ ಅದು ಏನೇನಿತ್ತಂದ್ರೆ ಸೋಸ್ರಿ, ಇಲ್ಲ ಅಂದ್ರೆ ಸೋದ್ಸೋ ಅವಶ್ಯಕತೆ ಇಲ್ರಿ. ನಂದ್ರೊಳಗೆ ಬೀಜ ಏನೂ ಇಲ್ರ, ನಂದು ಪ್ಯೂವರ್ ಐತ್ರಿ. ಅದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಈಗ ಗ್ಲಾಸಿಗೆ ಹಾಕ್ತೀನಿ ರೀ. ಮಿಕ್ಸ್ ಮಾಡಿ ಗ್ಲಾಸಿಗೆ ಹಾಕಾಕತ್ತೀನಿ ರೀ. ಈಗ ನೋಡ್ರಿ, ನಮ್ಮ ಆಕಳ ಗಂಜಲಿ ಇದೇ ರೀತಿ ಇರ್ತೈತೆ, ಹೌದಿಲ್ರಿ? ನೋಡ್ರಿ, ಸೂಪರ್. ಆಕಳಿಂದ ಬಂದಿರುವಂಥ ಗಂಜಲಿ ಮತ್ತು ಹೋಮ್ ಮೇಡ್ ಗಂಜಲಿಯನ್ನು ಪಕ್ಕಕ್ಕೆ ಪಕ್ಕಕ್ಕೆ ಇಟ್ರೆ ನೋಡ್ರಿ, ನಿಮಗೆ ಕನ್ಫ್ಯೂಸ್ ಆಗತ್ತೆ ರೀ. ಯಾವ್ದಪ್ಪ ಇದರಲ್ಲಿ ಆಕಳಿಂದ ಬಂದಿರುವಂಥ ರಿಯಲ್ ಆಗಿರುವಂಥ ಗಂಜಲಿ ಯಾವುದು, ಹೋಮ್ ಮೇಡ್ ಗಂಜಲಿ ಯಾವುದು ಅನ್ನೋದು ಕಂಡು ಹಿಡಿಯೋಕೆ ಸಾಧ್ಯ ಆಗಂಗಿಲ್ಲ ರೀ. ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಗಂಜಲಿ ರೆಡಿ ಆತ್ರಿ.
ನೋಡ್ರಿ, ನಮ್ಮ ಆಕಳ ಗಂಜಲಿ ರೆಡಿ ಇದೆ. ಇದನ್ನು ನೋಡ್ರಿ, ಬಿಸಿ ಬಿಸಿದನ್ನು ಕುಡಿಬೇಕು. ಇಲ್ಲಿ ನೋಡ್ರಿ, ನೋಡಿದ್ರಲ್ವಾ ಈ ಆಕಳ ಗಂಜಿಯನ್ನು ಯಾವ ರೀತಿ ಮಾಡೋದು, ಏನು ಸಾಮಗ್ರಿ ಬೇಕು ಅಂಥೇಳಿ. ಈ ಆಕಳ ಗಂಜಿಯಿಂದ ತುಂಬ ಪ್ರಯೋಜನಗಳಿವೆ. ಈ ಆಕಳ ಗಂಜಿಯನ್ನು ಎದಕ್ಕೆದಕ್ಕೆ ಎಲ್ಲರೂ ಉಪಯೋಗ ಮಾಡ್ತಾರೆ, ಇದನ್ನು ಕೂಡ ಅದೇ ರೀತಿಯಾಗಿಯೇ ಉಪಯೋಗಿಸ್ಬೋದು. ಈ ಆಕಳ ಗಂಜಲಿಯನ್ನು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಇದು ನೋಡ್ರಿ, ಈ ಗ್ಲಾಸ್, ಒಂದು ಗ್ಲಾಸ್ ನೀವು ಕುಡಿದ್ರೆ ಸಾಕು, ಹಲವಾರು ರೋಗಗಳಿಂದ ನೀವು ಮುಕ್ತಿಯನ್ನು ಹೊಂದಬಹುದು. ರಾಮಕೃಷ್ಣ ಅವರೇ, ನೀವು ಕೇಳಿದ್ದಕ್ಕೆ ಒಂದು thanks ರೀ. ಇದಕ್ಕೆ ಎಷ್ಟು ವ್ಯೂಸ್ ಬರ್ತಾವ ಅನ್ನೋದು ನೋಡಿ ಮತ್ತೊಂದು ನಾನು ನಿಮಗೆ ಥ್ಯಾಂಕ್ಸನ್ನು ಹೇಳ್ತೀನಿ ರೀ. ಅರ್ಥ ಆಯ್ತದಿಲ್ರಿ ಯಾವ ರೀತಿ ಮಾಡ್ಬೇಕಂಥೇಳಿ. ಪ್ರತಿದಿನ ಬೆಳಗ್ಗೆ ನೀವು ಎದ್ದ ತಕ್ಷಣ ಬ್ರಷ್ ಮಾಡಿಕೊಂಡು ಪ್ರತಿನಿತ್ಯದ ನಿಮ್ಮ ಎಲ್ಲ ಕಾರ್ಯಕ್ರಮನ ಮುಗಿಸಿ ಏನೂ ತಗೊಳ್ಳೋಕ್ಕಿಂತ ಮುಂಚೆ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಗ್ಲಾಸ್ ಈ ಆಕಳ ಗಂಜಲಿಯನ್ನು ಕುಡಿದ್ರೆ ನೋಡ್ರಿ, ಹಲವಾರು ರೋಗಗಳಿಂದ ಮುಕ್ತಿಯನ್ನು ಹೊಂದುತ್ತೀರಿ. ಒಂದೇ ಒಂದು ಸರಿ ಟ್ರೈ ಮಾಡಿರಿ. ರಾಮಕೃಷ್ಣ ಅವರೇ, ನೀವು ಹೇಳಿದ ಹಾಗೆ ಆಕಳ ಗಂಜಲಿಯನ್ನು ಕೂಡ ನಾನು ಮಾಡಿ ತೋರಿಸಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಪ್ರತಿನಿತ್ಯ ಯಾರು ಸೇವಿಸ್ತಾರೋ ಸೇವಿಸಂಗಿಲ್ಲೋ, ಆದರೆ ನೀವು ಮಾತ್ರ ಪ್ರತಿನಿತ್ಯ ಈ ಆಕಳ ಗಂಜಿಯನ್ನು ಸೇವಿಸ್ತಾ ಬನ್ನಿ ರಾಮಕೃಷ್ಣ ಅವರೇ. ಸಿಟಿಯಲ್ಲಿ ನೋಡಿ ಆಕಳ ಗಂಜಿ ಕೂಡ, ಆಕಳ ಗಂಜಲಿ ಸಿಗೋದು ಕೂಡ ತುಂಬಾ ಕಷ್ಟನೇ. ರಾಮಕೃಷ್ಣ ಅವರೇ, ನೀವು ಕೇಳಿರುವಂಥ ಈ ರೆಸಿಪಿ ತುಂಬ ಸಮಂಜಸವಾದಿದ್ದು. ಯಾಕಂತಂದರೆ ಎಲ್ಲ ಕಡೆ ಆಕಳ ಗಂಜಲಿ ಸಿಗೋದು ತುಂಬ ರೇರು. ಸಿಟಿಯಲ್ಲಂತೂ ಅಸಲು ಸಿಗೋದೇ ಇಲ್ಲ, ಆಕಳ ಗಂಜಲಿ ಸಿಗೋದು ತುಂಬಾ ಕಷ್ಟ. ಸಿಟಿ ಹಳ್ಳಿಯಲ್ಲಂತೂ ಆರಾಮಾಗಿ ಸಿಗುತ್ತೆ, ಏನು ತೊಂದರೆ ಇಲ್ಲ. ಸಿಟಿಯವ್ರಿಗಂತೂ ತುಂಬ ಉಪಯುಕ್ತ ಆಗುತ್ತೆ ಇದು. ನೋಡ್ರಿ, ನಾವು ಆಕಳ ಗಂಜಲಿನ ಎಲ್ಲ ನಾವು ಮನೆ ಶುದ್ಧಿ ಮಾಡಲಿಕ್ಕೆ ಮೇನಾಗಿ ಹೊಟ್ಟೆಯನ್ನು ಶುದ್ಧಿ ಮಾಡುತ್ತೆ ರೀ ಇದು. ನಮ್ಮ ಬಾಡಿಯಲ್ಲಿರುವಂಥ ಏನೇ ಕಲ್ಮಶ ಏನೇ ಇದ್ದರೂ ಅದರಲ್ಲಿರುವಂಥ ವೇಸ್ಟೇಜ್ ಏನು ನಮ್ಮ ಬಾಡಿಯಲ್ಲಿ ಏನಿರ್ತಾರೆ ಅದನ್ನೆಲ್ಲ ಕಿತ್ತಿ ಬಿಸಾಗುತ್ತೆ ರೀ ಇದು. ಆಕಳ ಗಂಜಲಿ ಎಷ್ಟು ಪವರ್ಫುಲ್ ಆಗಿದೆ ಅದರಷ್ಟೇ ಪವರ್ಫುಲ್ ಆಗಿರುವಂಥ ಈ ಹೋಮ್ ಮೇಡ್ ಆಕಳ ಗಂಜಲಿಯನ್ನು ಒಂದೇ ಒಂದು ಸಾರಿ ಟ್ರೈ ಮಾಡಿ.
ರಾಮಕೃಷ್ಣ ಅವರು ಯಾಕೆ ಆಕಳ ಗಂಜಲಿ ಮಾಡಿ ತೋರಿಸ್ರಿ ಅಂತ ಕಮೆಂಟ್ ಮಾಡ್ಯಾರಂತ ಈಗ ಅರ್ಥ ಆಗಾಕತ್ತೈತ್ರಿ ನನಗೆ. ದೀಪಾವಳಿ ಹಬ್ಬ ಹತ್ರ ಹತ್ರ ಬಂತ್ರ
ಮನೆ ಶುದ್ಧಿ ಮಾಡಿರ್ತೀವ್ರಿ, ಆದ್ರೆ ಆಕಳ ಗಂಜಲಿಯಿಂದ ಶುದ್ಧಿ ಮಾಡಿದರೆ ಮಾತ್ರ ಸಂಪೂರ್ಣ ಶುದ್ಧಿ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಅದು ನೆನಪಾಗ್ಬಿಟ್ಟೈತ್ರಿ ಇವರಿಗೆ, ಅದಕ್ಕೆ ಕಮೆಂಟ್ ಹಾಕ್ಬಿಟ್ಟಾರೆ ಆಕಳ ಗಂಜಲಿ ಮಾಡಿ ತೋರಿಸ್ರಿ ಅಂತ. ಯಾರಿಗೆಲ್ಲ ರಿಯಲ್ ಆಗಿರುವಂಥ ಆಕಳ ಗಂಜಲಿ ಸಿಗೋಕೆ ಸಾಧ್ಯ ಅವ್ರು ಆ ಗಂಜಲಿಯಿಂದ ಮನೆಯನ್ನು ಶುದ್ಧಿ ಮಾಡ್ಬೋದು. ಯಾರಿಗೆಲ್ಲ ಸಿಗೋಕೆ ಸಾಧ್ಯ ಇಲ್ಲ, ಈ ಹೋಮ್ ಮೇಡ್ ಆಕಳ ಗಂಜಲಿಯಿಂದ ಶುದ್ಧಿಯನ್ನು ಮಾಡಿರಿ. ಮನೆ ಶುದ್ಧಿ ಅಲ್ಲದೆ ನಿಮ್ಮ ಹೊಟ್ಟೆಯನ್ನು ಶುದ್ಧಿಯನ್ನು ಮಾಡಿಕೊಡ್ರಿ. ಹಲವಾರು ರೋಗಗಳಿಂದ ಮುಕ್ತಿಯನ್ನು ಹೊಂದಿ ಆರೋಗ್ಯವಂತರಾಗಿರಿ. ಏನಾದರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಹೆಂಗೆ ಮಾಡ್ಬೇಕಂತ ಅರ್ಥ ಆಯ್ತೌದಿಲ್ಲ ರೀ.
ಈ ಹೋಮ್ ಮೇಡ್ ಆಕಳ ಗಂಜಲಿಯನ್ನು ಒಂದೇ ಒಂದು ಸಾರಿ ಟ್ರೈ ಮಾಡಿ ನೀವು ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thank you for watching. Bye.